ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನಿವತ್ತು ಒಂದು ರುಚಿಕರವಾದ ಅಡುಗೆ ಅಂದರೆ ಒಂದು ಪದಾರ್ಥ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಸೊ ಅದಕ್ಕೆ ಸ್ವಲ್ಪ 1 ಕಪ್ ಮೈದಾ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ತುಂಬ ಕಡಿಮೆ ಉಪ್ಪು, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಬೇಕು. ಸ್ವಲ್ಪ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಅಂತಾರಲ್ವ, ಆ ಸೋಡಾ, ಸ್ವಲ್ಪ ತುಪ್ಪ. ನಾನು ನಿಮಗೆ ತುಂಬ ಈಸಿ ಆಗಲಿ ಅಂತ ನೋಟ್ ಕೂಡ ಮಾಡಿದ್ದೀನಿ ನೋಡಿ. ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದಾದರೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಿಂದ ಆದರೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಮಿಕ್ಸ್ ಮಾಡೋದಂತ ಬರುತ್ತೆ ನೋಡು, ಅದರದಿಂದ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿರಿ, ಮನೆಗೆ ತುಂಬ ಈಸಿಯಾಗಿ ಒಂದು ಸ್ವೀಟ್ ಮಾಡೋದು ಹೆಂಗಂತ. ದಿನಾಲೂ ಖಾರ ಖಾರ ತಿಂದು ಸಾಕಾಗಿದೆ ಅಲ್ವಾ, ಸೊ ಅದಕ್ಕಾಗಿ ಒಂದು ಸ್ವೀಟ್ ಮಾಡೋದು ಹೆಂಗಂತ ಒಂದು ಈಸಿಯಾಗಿ ಮನೆಯಲ್ಲಿರುವ ಪದಾರ್ಥದಿಂದ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನಾದ್ಕೊಳ್ಳಿ. ಸೇಮ್ ಜಾಮೂನ್ ಹೆಂಗಾಗುತ್ತಲ್ವ ಹಾಗೆ ಆಗುತ್ತೆ ನೋಡಿ. ನೋಡಿ, ಹಿಟ್ಟು ನಾದ್ಕೊಂಡಿದ್ದಾಯ್ತಾ. ಸ್ವಲ್ಪ ಹೊತ್ತು ಬಿಡೋಣ, ಒಂದು 2-3 ನಿಮಿಷ ಚೆನ್ನಾಗಿ ಮೆದಿಬೇಕದು. ಗುಲಾಬ್ ಜಾಮೂನ್ ಮಾಡ್ತೀರಲ್ವ ಗೊತ್ತು, ಗುಲಾಬ್ ಜಾಮೂನ್ ಪಾಕೆಟ್ ಇರಲಿಲ್ಲ ಅಂದರೆ ಗುಲಾಬ್ ಜಾಮೂನ್ದು buy one get one free ಸಿಗುತ್ತೆ ಅಲ್ವಾ, ಅದು ಇರಲಿಲ್ಲ ಅಂದರೆ ಈ ಥರ ಮೈದಾ ಹಿಟ್ಟಿದ್ದರೆ ಸಾಕು. ಮೈದಾ ಹಿಟ್ಟದಿಂದ ಈ ಥರ ಒಂದು ಒಳ್ಳೆ ಪದಾರ್ಥ ಮಾಡ್ಬೋದು ನೀವು. ಒಂದು ಕಡಾಯಿ ತೊಗೊಂಬ್ರಿ, ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋದು, ಎಣ್ಣೆ ಬೆಚ್ಚಗಾಗೋದು. ಈ ಕಡೆ ಮೈದಾ ಹಿಟ್ಟು ಐತಲ್ರಿ, ಅದನ್ನು ಗುಲಾಬ್ ಜಾಮೂನ್ ಆಕಾರ ಮಾಡೋದು, ಅಂದರೆ ಸರ್ಕಲ್ ಗುಳ್ಳಿ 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 ಮಾಡೋದು. ಗುಲಾಬ್ ಜಾಮೂನ್ ಮಾಡ್ತೀರಲ್ವ, ಗೊತ್ತೇ ಅದೇ ನಿಮ್ಗೆ, ಅದೇ ಆಕಾರದಲ್ಲಿ ಗುಳ್ಳಿ ಮಾಡಿಡೋದು, ಗೋಲಾಕಾರ ನೋಡಿ. ಒಂದು ಫಿಂಗರ್ನ ಇಡೋದು. ನಿಮಗೆ ಗೋಲಾಕಾರ ಬೇಕಂದರೆ ಗೋಲಾಕಾರದಾಗೆ ಮಾಡ್ಕೊರಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಈ ಆಕಾರ ಮಾಡ್ಕೊಂಡೀನಿ. ಈಗ ಎಣ್ಣೆ ಕರೀರಿ ಸ್ವಲ್ಪ. ಅವು ಸ್ವಲ್ಪ ಕಂದುಗೊಳ್ಬೇಕು ನೋಡಿ, ಕೆಂಪು ಕಲರ್ ಬರಬೇಕು ನೋಡಿ. ಅಲ್ಲಿ ಬಂದಿದೆ ಅಲ್ವಾ, ಆ ಕಲರ್ ಬರೋ ತನಕ ಕರಿಬೇಕು ಎಣ್ಣೆಯಲ್ಲಿ.
ನೋಡಿ, ಎಲ್ಲ ಕೆಂಪು ಕಲರು, ಇಟ್ಟಂಗಿ ಕಲರ್ ಬಂದಿದೆ ಅಲ್ವಾ, ಅಲ್ಲಿ ತನಕ ಕರಿಬೇಕು. ಇವಾಗ ಎಣ್ಣೆಯಿಂದ ಹೊರಗಡೆ ತೆಗೆಯೋಣ. ಒಂದೊಂದಾಗಿ ತೆಗೀರಿ. ಈ ಕಡೆ ಪಾಕ ಮಾಡ್ಕೊಳ್ಳೋಣ. ಒಂದು ಕಡಾಯಲ್ಲಿ 1 ಕಪ್ ಸಕ್ಕರೆ, 1.5 ಕಪ್ಪು ಸಕ್ಕರೆ, ರುಚಿ ನೋಡಿಕೊಂಡು, ತುಂಬ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ. ಒಂದು ಅರ್ಧ ಕಪ್ ನೀರು. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಟು ಕರಗಿಸ್ಬೇಕು. ಅದು ಪೂರ್ತಿ ಸಕ್ಕರೆ ಕರಗೋ ತನಕ ಬಿಡಬೇಕು. ನೋಡಿರಿ, ಪೂರ್ತಿ ಸಕ್ಕರೆ ಕರಗ್ಯದ. ತುಂಬ ಅಂದರೆ ತುಂಬ ಒಳ್ಳೆ ಡೆಲಿಷಿಯಸ್ ಫುಡ್ ಇದು. ನೋಡಿ, ಜಿಗಟು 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 ಬರ್ತಾಯಿದೆ ಇವ. ಫೆವಿಕಾಲ್ ಹೆಂಗೆ ಅಂಟ್ಕೋತಿದೆ ನೋಡಿ, ಇಲ್ಲಿ ಬರ್ತಿದೆ ಅಲ್ವಾ, ಕೈಲಿ ತೋರಿಸ್ತಾ ಇದ್ದೀನಿ. ಈ ಥರ ಆಣ್ ಬಂದರೆ ಹೀಗೂ ನೋಡ್ತಾರೆ. ಆಮೇಲೆ ಇನ್ನೊಂದು ಟ್ರಿಕ್ ಇದೆ, ಪ್ಲೇಟಲ್ಲಿ ನೀರು ಹಾಕಿ ಅದರಲ್ಲಿನೂ ನೋಡ್ತಾರೆ. ಸ್ವಲ್ಪ ಏಲಕ್ಕಿ ಹಾಕೋಣ ಟೇಸ್ಟ್ ಸಲುವಾಗಿ. ಆಗಳ ಕರೆದಿಟ್ಟಿದ್ವಲ್ಲ, ಅವು ಈಗ ಪಾಕದೊಳಗೆ ಹಾಕೋಣ. ಹಾಕಿ ಎಲ್ಲ ಕಡೆ ಮಿಕ್ಸ್ ಮಾಡೋಣ. ಯಾಕಂದರೆ ಪ್ರತಿಯೊಂದು ಪಾಕನ ಜಕ್ಕೋಬೇಕಲ್ವ, ಸೊ ಅದ್ರ ಸಲುವಾಗಿ ಸ್ವೀಟ್ ಬರಬೇಕಲ್ವ ನಮಗೆ ಬಾಯಲ್ಲಿ, ಅದ್ರ ಸಲುವಾಗಿ.
ನೋಡಿ, ಡೆಲಿಷಿಯಸ್ ಫುಡ್ ರೆಡಿ ಆಯಿತು. ಹಾಗೆ ಒಂದು ವೇಳೆ ನೀವು ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಮನೆಯಲ್ಲಿ ಒಂದು ನಿಮಿಷ ಟ್ರೈ ಮಾಡಿ ನೋಡಿ. 10 ನಿಮಿಷ ಬಿಡಬೇಕು ಅದನ್ನು. ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬಿಡಬೇಕು. ನೋಡು, ಕಂಪ್ಲೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಪಾಕ ಎಷ್ಟು ತಿಂತಲ್ವ ಇಲ್ಲ, ಇವಾಗ ತಿಂದು ನೋಡಿ, ಸಖತ್ತಾಗಿ ಇರುತ್ತೆ ಟೇಸ್ಟು. ನೋಡಿ, ತುಂಬ ಅಂದರೆ ತುಂಬ. ನೋಡಿ, ಸೇಮ್ ಹೋಟೆಲಲ್ಲಿರುತ್ತಲ್ವ ಅದೇ ಥರ ಆಗಿದೆ. ಎಲ್ಲರಿಗೆ ಧನ್ಯವಾದಗಳು.